ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಣ್ಣ ಕರೆದ ಆಯುಷ್ ರಾತ್ರಿ ಊಟ ಮುಗಿಸಿ ಭಾರ್ಗವನ ಜೊತೆ ಮಾತನಾಡಲು ಕೋಣೆಗೆ ಬಂದಾಗ. ಬಾ ಆಯು ಕರೆದ ಭಾರ್ಗವ್ ಆಫೀಸಿನ ಫೈಲೊಂದನ್ನು ಹಿಡಿದು ಕುಳಿತಿದ್ದ ಅಲ್ಲಿಯೇ ಟೇಬಲ್ ಮುಂದೆ. ಸಹಜ ಸ್ಥಿತಿಗೆ ಮರಳಿದ್ದವ ಕೆಲಸದತ್ತ ಗಮನ ಕೊಟ್ಟಿದ್ದ. ಈಗ ಆರಾಮಾಗಿದೀಯಾ ತಾನೆ? ಕೇಳಿದ ಅವನ ಬಳಿ ಬಂದು ಕುಳಿತು. ಹಾಂ, I am fine now ಎಂದ ಫೈಲ್ ನೋಡುತ್ತ. Thanks to ಪೂರ್ಣ ಅಣ್ಣ. ನಾನು ಹೇಳಿರಲಿಲ್ವಾ ಅವರಿಗೆ ನಿನ್ನ ಮೇಲೆ ಕಾಳಜಿ ಇದೆ ಅಂತ, ನೋಡು ಅವ್ರು ಕೆಲಸ ಬಿಟ್ಟು ನಿನ್ನ ಹಿಂದೆ ಬಂದಿದ್ದಾರೆ ಎಂದ ಆಯುಷ್ ಭಾರ್ಗವನಿಗೆ. ಅವಳ ಹೆಸರು ಕೇಳುತ್ತಲೇ ತನ್ನ ಕೆಲಸ ಬಿಟ್ಟು ಅವನ ಮಾತಿನತ್ತ ಗಮನ ಕೊಟ್ಟ ಭಾರ್ಗವ್. ಅಂದ್ರೆ? ಹೌದು, ಅಷ್ಟಕ್ಕೂ ಅವಳು ದೇವಸ್ಥಾನದಲ್ಲಿ ಇದ್ಲು ಅಲ್ವಾ, ನನ್ನ ಹಿಂದೆ ಯಾಕೆ ಬಂದ್ಲು? ನಾನು ಅವಳನ್ನು ಟ್ರಾಫಿಕ್ನಲ್ಲಿ ನೋಡಿದೆ, ಆದರೆ ಮನೆಗೆ ಬರೋ ಅವಸರದಲ್ಲಿದ್ದೆ, ಅದಕ್ಕೆ ಸುಮ್ಮನೆ ಬಂದುಬಿಟ್ಟೆ ಎಂದ ರಸ್ತೆಯಲ್ಲಿ ತನ್ನ ಕಾರಿನ ಕನ್ನಡಿಯಲ್ಲಿ ಅವಳನ್ನು ಕಂಡಿದ್ದು ನೆನಪಿಸಿಕೊಂಡು. ಅವರಿಗೆ ಯಾರೋ ಕಸ್ಟಮರ್ ಬಂದಿದ್ದಾರೆ ಅಂತ ಕಾಲ್ ಬಂತು ಅಣ್ಣ, ಅದಕ್ಕೆ ನಿಲ್ಲದೆ ನೀನು ಹೊರಟ ನಿಮಿಷಕ್ಕೆ ಅವರು ಹೊರಟು ಬಂದರು. ಆಗ ನಿನ್ನನ್ನು ನೋಡಿದ್ದಾರೆ ಅವರು. ತುಂಬ ಒಳ್ಳೆಯವರು ಅಣ್ಣ ಪೂರ್ಣ ಎಂದವ ಅವಳ ಬಗ್ಗೆ ಅವನಿಗೆ ತಿಳಿ ಹೇಳುತ್ತಿದ್ದ. ಅವಳು ಒಳ್ಳೆಯವಳು ಅಂತ ನನಗೂ ಗೊತ್ತಿದೆ ಆಯು, ಅದಕ್ಕೆ ಅವಳಿಗೆ ಕೊಡ್ತಿದ್ದ ಟಾರ್ಚರ್ ಕಡಿಮೆ ಮಾಡಿದ್ದು ನಾನು. ಇದು ಎರಡನೇ ಬಾರಿ ಅವಳು ನನ್ನ ಜೀವನ ಹೀಗೆ ಉಳಿಸಿದ್ದು ಎಂದ ಫೈಲ್ ಮುಚ್ಚಿಟ್ಟು. ಹೌದಾ, ಹೇಗೆ? ಕೇಳಿದ ಆಯುಷ್ಗೆ ಗೊತ್ತಿರಲಿಲ್ಲ ಮೊದಲೊಮ್ಮೆ ಅವಳು ಜೀವ ಉಳಿಸಿದ್ದು. ಹಾಂ, ಆಗಲೂ ಹೀಗೆ ಮಾತ್ರೆ ಮಿಸ್ ಆಗಿ ಬದುಕೋದಕ್ಕೆ ಒದ್ದಾಡ್ತಿದ್ದೆ, ಆಗಲೂ ಆ ಶುಗರ್ಲೆಸ್ ನನ್ನ ಜೀವ ಉಳಿಸಿದ್ಲು ಎಂದ ಸಹಜವಾಗಿ. ಅವರು ಅಷ್ಟೊಂದು ಒಳ್ಳೆಯವರಂತ ಗೊತ್ತಿದ್ರೂ ಜಗಳ ಮಾಡೋದ್ಯಾಕೆ ನೀವಿಬ್ಬರು? ಕೇಳಿದ ಆಯುಷ್ ಮಗುವಂತೆ. ಅದೇನೋ ಅವಳನ್ನು ನೋಡಿದ್ರೆ ಕಾಡಬೇಕು ಅನಿಸುತ್ತೆ ನನಗೆ. ಅವಳ ವಾದ ನೋಡಿ ಸೋಲ್ಬಾರ್ದು, ಇನ್ನೂ ವಾದಿಸಬೇಕು ಅನಿಸುತ್ತೆ. ಮಾತಿಗೆ ಮಾತು ಆ ಶುಗರ್ಲೆಸ್. ಈ ಭಾರ್ಗವ್ಗೆ ಅಷ್ಟೊಂದು ಧೈರ್ಯ ಯಾರು ತೋರಿಸಿದ್ದಾರೆ ಇದುವರೆಗೂ? ಅದಕ್ಕೆ ಅವಳನ್ನು ಕಾಡೋದು ನಾನು ಎನ್ನುತ್ತಾ ಭಾರ್ಗವ್ ಮೇಲೆದ್ದ. ಹ್ಞೂ, ಅವ್ರಿಗೆ ಮನಸ್ಸಲ್ಲಿ ಜಾಗ ಇದ್ದರೂ ನಿನ್ನ ಹಠ ಬಿಡೋದಿಲ್ಲ ನೀನು ಅಲ್ವಾ? ಕೇಳಿದವ ಭಾವನೆಗಳಿಗೆ ಬೆಲೆ ಕೊಡುವವ. ನೀನು ಏನೇನೋ ಮಾತಾಡಬೇಡ, ಆ ಶುಗರ್ಲೆಸ್ ಈ ಭಾರ್ಗವ್ಗೆ ಸೂಟ್ ಆಗೋದಿಲ್ಲ. ಆ್ಯಂಡ್ ನಾನು ಅಮ್ಮ ತೋರಿಸಿದ ಹುಡುಗಿಗೆ ತಾಳಿ ಕಟ್ಟೋದು ಎಂದವ ಬಂದು ಹಾಸಿಗೆಗೆ ತಲೆ ಇಟ್ಟ. ಆಯುಷ್ ಮಾತುಗಳ ಒಳಾರ್ಥ ಗೊತ್ತವನಿಗೆ. ಸಂಜೆ ದೇವಸ್ಥಾನದಲ್ಲೂ ಅದೇ ಮಾತುಗಳನ್ನು ಆಡಿದ್ದನಲ್ಲ ಅವನ ಮುಂದೆ. It's okay ಅಣ್ಣ, ಯೋಚನೆ ಮಾಡು, ಟೇಕ್ your time. ಬೇಕಾದರೆ ನಾನು ಅಮ್ಮನ ಜೊತೆ ಮಾತಾಡ್ತೀನಿ ಎಂದ ಆಯುಷ್ ಮೇಲೆದ್ದು ನಿಂತು ಛೇಡಿಸಿದ. ಅದೇ ಸಮಯಕ್ಕೆ ಅವನ ಫೋನಿಗೆ ಸಂದೇಶ ಬಂದಿದ್ದರ ಸದ್ದಾಯಿತು. ಹಿಡಿದು ನೋಡಿದ ಭಾರ್ಗವನ ಕಣ್ಣರಳಿದವು. ಹೇಗಿದೀಯಾ ಎಂದು ಮೆಸೇಜ್ ಮಾಡಿದ್ದಳು ಪೂರ್ಣ. ಇವನ ಮೇಲಿನ ಕಾಳಜಿ ಬತ್ತದು ಅವಳಲ್ಲಿ. ನಿದ್ದೆ ಬಾರದೆ ಕೊನೆಗೂ ಮನದ ಹಠಕ್ಕೆ ಸೋತು ಸಂದೇಶ ಕಳುಹಿಸಿಯೇ ಬಿಟ್ಟಿದ್ದಳು ಅವನಿಗೆ. ಅವಳ ಮೆಸೇಜ್ ನೋಡಿ ಉತ್ತರಿಸಲೋ ಬೇಡವೋ ಎಂದುಕೊಂಡ ಭಾರ್ಗವ್ ನಿಂತಿದ್ದ ಆಯುಷ್ನನ್ನು ನೋಡಿದ. ಅವನ ನೋಟ ವಿಚಿತ್ರ ಎನ್ನಿಸಿದ ಆಯುಷ್, ಏನಾಯಿತು ಅಣ್ಣ, ಯಾರ ಮೆಸೇಜ್ ಎಂದು ಕೇಳಿದ. ಆ ಶುಗರ್ಲೆಸ್ ಮೆಸೇಜ್ ಮಾಡಿದಾಳೆ ಹೇಗಿದೀಯಾ ಅಂತ ಎಂದ ಏನನ್ನೂ ಮುಚ್ಚಿಡದೆ.
ನೋಡು, ಅವರಿಗೂ ನಿನ್ನ ಮೇಲೆ ಸಮಥಿಂಗ್ ಸಮಥಿಂಗ್ ಇರಬೇಕು ಅನ್ಸುತ್ತೆ ಅಣ್ಣ. ನಾನು ಗಮನಿಸಿದೀನಿ. ಸ್ವಪ್ನ ನಿನ್ನ ಜೊತೆ ಇದ್ದಾಗ ಪೂರ್ಣ ಸಪ್ಪೆ ಆಗಿರ್ತಿದ್ರು. ಮೊದಲೆಲ್ಲ ನನಗೆ ಗೊತ್ತಾಗಿರಲಿಲ್ಲ. ಆದರೆ ಈಗೀಗ ಅನುಮಾನ ಎಂದ ಆಯುಷ್ ತಾನು ಇಷ್ಟು ದಿನ ಗಮನಿಸಿದ್ದನ್ನು ನೆನಪಿಸಿಕೊಂಡು. ನಿನ್ನ ಫೋನ್ ಎಲ್ಲಿದೆ ಆಯು? ಕೇಳಿದ ಅವನನ್ನೇ ನೋಡುತ್ತ. ರೂಮಲ್ಲಿ. ಹೋಗು, ನಿನಗೂ ಮೆಸೇಜ್ ಬಂದಿರುತ್ತೆ, ಹೋಗಿ ಚೆಕ್ ಮಾಡು ಅಮೃತಳನ್ನು ನೆನಪಿಸಿ ಎಂದ ಭಾರ್ಗವ್ ಅವನ ಮಾತುಗಳಿಗೆ ಹೊಗೆಯಾಡಲಿಲ್ಲ. ಅಣ್ಣಾ ಎಂದು ಮತ್ತೆ ಹೇಳಲು ಬಂದವನನ್ನು ತೀಕ್ಷ್ಣವಾಗಿ ನೋಡುತ್ತ ಗುಡ್ ನೈಟ್ ಆಯು ಎಂದ. ಅವನಿಗೆ ಎದುರಾಡದವ ಒಮ್ಮೆ ಉಸಿರು ಹೊರಹಾಕಿ ಓಕೆ ಗುಡ್ ನೈಟ್ ಎಂದು ಕೋಣೆಯ ಬಾಗಿಲು ಹಾಕಿಕೊಂಡು ಹೊರನಡೆದ ಆಯುಷ್. ಮೈಸೂರಿನ ಕಿಂಗ್ ಅಹಂಕಾರಿ ಭಾರ್ಗವ್. ಫೋನಿಗೆ ಬಂದ ಪೂರ್ಣಳ ಮೆಸೇಜ್ ನೋಡುತ್ತ ಯೋಚನೆಗೆ ಬಿದ್ದ. ರಿಪ್ಲೈ ಮಾಡ್ಲೋ ಬೇಡ್ವೋ ಈ ಶುಗರ್ಲೆಸ್ಗೆ ಎಂದುಕೊಂಡವ ಮಾಡ್ಬಿಡ್ತೀನಿ, ಪಾಪ ನನ್ನ ಬಗ್ಗೆನೇ ವಿಚಾರಿಸ್ತಿದ್ದಾಳೆ ಎಂದು ಫೈನ್ now ಎಂಬ ಸಂದೇಶ ಬರೆದು ಕಳುಹಿಸಿದ ಅವಳಿಗೆ. ಇತ್ತ ಅವನ ಸಂದೇಶಕ್ಕಾಗಿಯೇ ಕಾಯುತ್ತ ನಿದ್ದೆ ಮಾಡದೆ ಮಲಗಿದ್ದವಳ ಎದೆಬಡಿತ ಜೋರಾಯಿತು ಅವನ ಮರುತ್ತರ ಕಂಡು. ರಿಪ್ಲೈ ಮಾಡಿದಾನೆ, ಈ ಅಹಂಕಾರಿಗೂ ಮನ್ಸಿದೆ ಎಂದು ಗೊಣಗಿದವಳು ಏನಂತ ಮೆಸೇಜ್ ಮಾಡಲಿ ಮತ್ತೆ ಯೋಚಿಸಿದವಳು ಓಕೆ ಟೇಕ್ ಕೇರ್ ಎಂದು ಬರೆದು ಕಳುಹಿಸಿದಳು. ನಿದ್ದೆ ಬಾರದೆ ಹಾಗೇ ಕಣ್ಮುಚ್ಚಿದವ ಅವಳ ಮತ್ತೊಂದು ಸಂದೇಶ ನೋಡಿ ಈ ಶುಗರ್ಲೆಸ್ಗೆ ಇನ್ನೂ ನಿದ್ದೆ ಬಂದಿಲ್ಲ ಅನ್ಸುತ್ತೆ ಎಂದವ ಅವಳಿಗೆ ಉತ್ತರಿಸದೆ ಫೋನ್ ಪಕ್ಕಕ್ಕಿಟ್ಟು ಸೂರು ನೋಡುತ್ತ ಉಳಿದ. ಇವಳಿಗೆ ನನ್ನ ಮೇಲೆ ಫೀಲಿಂಗ್ಸ್ ಇದೆಯಾ? ಆಯುಷ್ ಹೇಳ್ದಾಗೆ ಸಮಥಿಂಗ್ ಸಮಥಿಂಗ್. ಈ ಭಾರ್ಗವನ ಕಂಡ್ರೆ ಯಾವ ಹುಡುಗಿ ಕರಗದೆ ಇರೋದಿಲ್ಲ, ಅದೇ ಥರ ಈ ಶುಗರ್ಲೆಸ್ ಎಂದುಕೊಂಡ ತನ್ನಷ್ಟಕ್ಕೆ. ಹುಡುಗಿಯರ ನೋಟಕ್ಕೆ ಮಾತಿಗೆ ಎಂದೂ ಸೋತವನಲ್ಲವಲ್ಲ ಇವ. ಪೂರ್ಣಳೂ ಹಾಗೇ ಎಂದುಕೊಂಡ. ಆದರೆ ಅವಳ ಕಣ್ಣಲ್ಲಿ ನೀರು, ನನ್ನನ್ನು ಆ ರೀತಿ ನೋಡಿ ಅಳ್ತಿದ್ಲು. ತನ್ನ ಕೆಲಸ ಬಿಟ್ಟು ನನ್ನ ಜೀವ ಉಳಿಸೋದಕ್ಕೆ ಬಂದ್ಲು. ಅವಳ ಕಣ್ಣಲ್ಲಿನ ಆತಂಕ, ಕಾಳಜಿ ಅಮ್ಮನ್ನ ಬಿಟ್ಟು ಮತ್ಯಾರ ಕಣ್ಣಲ್ಲೂ ಕಂಡಿಲ್ಲ ನಾನು. ಯಾವ ಹುಡುಗಿನೂ ನನಗೆ ಇಷ್ಟೊಂದು ಕಾಳಜಿ ತೋರಿಸಿಲ್ಲ ಇದುವರೆಗೂ. ಮತ್ತೆ ಜೀವ ಉಳಿಸಿದ್ಲು ಆ ಶುಗರ್ಲೆಸ್. ಅವಳಿಗೆ ನಾನು ಮತ್ತೊಮ್ಮೆ ಋಣಿಯಾಗಿರ್ತೀನಿ ಎಂದುಕೊಂಡು ಮಗ್ಗಲು ಬದಲಿಸಿದ. ಅವನ ಮನದಲ್ಲಿ ಭಾವನೆಗಳಿದ್ದರೂ ಅವುಗಳನ್ನು ಆಳಕ್ಕಿಳಿಯಲು ಬಿಟ್ಟಿರಲಿಲ್ಲ ಅವ ಅವಳಂತೆ. ಹ್ಞೂ, ಭಾರ್ಗವ್ ಶರ್ಮಾಗೆ ಲಡ್ಡು ಇಷ್ಟ ಆಗಿರೋ ಹಾಗಿದೆ ಛೇಡಿಸಿತು ಮನಸ್ಸು. ನೋ ನೋ, ಆ ಶುಗರ್ಲೆಸ್ಗೆ ಈ ಭಾರ್ಗವ್ ಶರ್ಮಾ ಮಾತಿಗಿಳಿದ ಮನದ ಜೊತೆ. ಯಾಕೆ ಅವಳ ಜೊತೆ ಆಗಬಾರ್ದಾ ನಿನಗೆ? ಅವಳು ಸಾಮಾನ್ಯ ಮಿಡ್ಲ್ ಕ್ಲಾಸ್ ಹುಡುಗಿ, ಸ್ವೀಟ್ ಮಾರೋಳು ಅಂತಾನಾ ಹೀಗೆ ಅಂತಸ್ತನ್ನು ನೋಡ್ತೀಯಾ ನೀನು? ಇಲ್ಲ, ಆ ಥರ ಏನಿಲ್ಲ. ಮತ್ತೆ ಏನು ಸಮಸ್ಯೆ ಇದೆ ಅವಳಲ್ಲಿ? ಆಯುಷ್ ಹೇಳಿರೋ ಹಾಗೆ ಅವಳು ನಿನಗೆ ಜೋಡಿ ಆಗೋದಿಲ್ವಾ? ಮನ ಕೇಳಿದ ಪ್ರಶ್ನೆಗೆ ಅವ ಉತ್ತರಿಸದೆ ಚಂಚಲಗೊಂಡ. ಇಲ್ಲ, ನಾನು ಇದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಅಮ್ಮ ತೋರಿಸಿದ ಹುಡುಗಿಗೆ ತಾಳಿ ಕಟ್ಟೋದು ಎಂದು ನಿರ್ಧರಿಸಿದವ ಕಣ್ಮುಚ್ಚಿದ. ಭಾವನೆಗಳ ಹಿಡಿತ ಚೆನ್ನಾಗಿ ಬಲ್ಲನವ. ಇತ್ತ ಇವನ ಮತ್ತೊಂದು ಸಂದೇಶಕ್ಕಾಗಿಯೇ ಇನ್ನೂ ಕಾಯುತ್ತಿದ್ದಳು ಪೂರ್ಣ ನಿದ್ದೆ ಮಾಡದೆ. ರಿಪ್ಲೈ ಮಾಡಲಿಲ್ವಲ್ಲ ಈ ಅಹಂಕಾರಿ, ಮಲಗ್ಬಿಟ್ನಾ ಅಥವಾ ಮೆಸೇಜ್ ಮಾಡದೆ ಇರೋ ಅಷ್ಟು ಕೊಬ್ಬಾ ಇವನಿಗೆ ಎಂದುಕೊಂಡು ಫೋನ್ ನೋಡಿದಳು ಮತ್ತೆ. ಉತ್ತರವಿಲ್ಲ ಅವನಿಂದ.
ಪೂರ್ಣ, ನೀನ್ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀಯಾ ಅವನ ಬಗ್ಗೆ? ಅವನು ಮೊದಲೇ ಆಡ್ಕೋತಾನೆ ಹುಡುಗೀರು ಅವನ ಹಿಂದೆನೇ ಇರ್ತಾರೆ ಅಂತ. ಇನ್ನು ನೀನು ಅವನಿಗೆ ದಾರಿ ಮಾಡ್ಕೊಡ್ತಿದ್ದೀಯಾ ನೋಡು ಎಂದಿತು ಮನ. ಹೌದು, ನಾನ್ಯಾಕೆ ಇವನ ಬಗ್ಗೆ ಯೋಚನೆ ಮಾಡಬೇಕು? ಬೇಡ ಬೇಡ ಅಂದ್ರೂ ಮತ್ತೆ ಅದೇ ತಪ್ಪು ಮಾಡ್ತಿದ್ದೀನಿ ನಾನು. ಬೇಡ ಇದೆಲ್ಲ ಎಂದುಕೊಂಡವಳು ಫೋನ್ ಪಕ್ಕಕ್ಕಿಟ್ಟು ನಿದ್ದೆಗೆ ಜಾರಿದಳು. ಭಾರ್ಗವ್, ಈಗ ಹೇಗಿದೀಯಾ? ಆರಾಮಾಗಿದೀಯಾ ತಾನೆ? ಕೇಳಿದರು ಶರಾವತಿ ಆ ದಿನ ಬೆಳಗ್ಗೆ ತಿಂಡಿ ತಿನ್ನಲು ಕುಳಿತಾಗ. ಹಾಂ ಅಮ್ಮ, ನಾನು ಆರಾಮಾಗಿದ್ದೀನಿ ಎಂದ ಭಾರ್ಗವ್ ಮತ್ತೆ ಎಂದಿನಂತೆ ಮೈಸೂರಿನ ಕಿಂಗ್ ಎಂಬಂತಿದ್ದ. ಗುಡ್, ಮಾತ್ರೆನ ನಿನ್ನ ಹತ್ರನೇ ಇಟ್ಕೊಂಡಿರು. ಹಾಂ ಅಮ್ಮ. ಪೂರ್ಣ ನಿನ್ನೆನೇ ಅಣ್ಣನ ಪರ್ಸ್ನಲ್ಲಿ ಮಾತ್ರೆ ಇಟ್ಟಿದ್ದಾರಲ್ಲ ಅಮ್ಮ, ಸೊ don't worry ಎಂದ ಆಯುಷ್. ಪೂರ್ಣಳ ಹೆಸರು ತೆಗೆದು ಭಾರ್ಗವನಿಗೆ ಛೇಡಿಸುತ್ತಿದ್ದನವ. ತುಂಬ ಒಳ್ಳೆ ಹುಡುಗಿ ಅವಳು, ಅವಳಿಗೆ ಎಷ್ಟು thanks ಹೇಳಿದ್ರೂ ಸಾಲದು ನಾನು ಎಂದರು ಶರಾವತಿ ಅವಳನ್ನು ನೆನೆದು. ನೀನು thanks ಹೇಳಿದೀಯಾ ಅಣ್ಣ ನಿನ್ನ ಶುಗರ್ಲೆಸ್ಗೆ? ಕೇಳಿದ ಆಯುಷ್ ಅವನ ಬಳಿ ಬಾಗಿ ಸಣ್ಣ ಧ್ವನಿಯಲ್ಲಿ. ನನ್ನ ಶುಗರ್ಲೆಸ್ಸಾ? ನಿನಗೆ ತಲೆ ಕೆಟ್ಟಿದೆ ಆಯು ಎಂದ ಭಾರ್ಗವ್ ಮೇಲೆದ್ದು ಇತ್ತ ಬಂದು ತನ್ನ ಕೋಟ್ ಹಿಡಿದು ಕಂಟಿ ಎಂದು ಕೂಗುತ್ತಾ ನಡೆದ ಹೊರಗೆ. ತುಟಿಯಂಚಲ್ಲಿ ನಕ್ಕ ಆಯುಷ್. ಅವನ ನಗು ಕಂಡು ಏನಾಯ್ತು ಆಯುಷ್, ಅವನ್ಯಾಕೆ ಹಾಗೆದ್ದು ಹೋದ, ನೀನ್ಯಾಕೆ ನಗ್ತಿದೀಯಾ ಎಂದು ಕೇಳಿದರು ಶರಾವತಿ. ಏನಿಲ್ಲ ಅಮ್ಮ, ಹಾಗೆ ಎಂದವನಿಗೆ ತಕ್ಷಣ ಹೊಳೆಯಿತು. ಅಮ್ಮ ತೋರಿಸಿದ ಹುಡುಗಿಗೆ ನಾನು ತಾಳಿ ಕಟ್ಟೋದು ಎಂದಿದ್ದ ಭಾರ್ಗವನ ಮಾತು. ವಿಷಯನ ಅಣ್ಣನ ಕಿವಿಗೆ ಊದೋದ್ರ ಬದಲು ಅಮ್ಮನ ಕಿವಿಗೆ ಹಾಕಿದರೆ ಹೇಗೆ ಎಂದುಕೊಂಡವ ಶರಾವತಿಯವರ ಬಳಿ ಮಾತನಾಡಲು ಅವಕಾಶಕ್ಕಾಗಿ ಕಾದು ಕುಳಿತ. ಇತ್ತ ಭಾರ್ಗವ್ ಪೂರ್ಣಳಿಗೆ thanks ಹೇಳಲೆಂದು ಅವಳ ಅಂಗಡಿಯ ದಾರಿ ಹಿಡಿದ. ಅವಳು ನಿನ್ನ ಜೀವ ಉಳಿಸಿದ್ದಾಳೆ, ಅವಳಿಗೊಂದು thanks ಹೇಳಿಲ್ವಾ ಭಾರ್ಗವ್ ನೀನು? ಮೈಸೂರಿನ ಕಿಂಗ್ ಅಂತ ಅಷ್ಟೊಂದು ಕೊಚ್ಕೋತೀಯ, ಆ ಹುಡುಗಿಗೆ ಧನ್ಯವಾದ ಹೇಳೋ ಒಂದು ಸಣ್ಣ ಕೃತಜ್ಞತೆ ಭಾವನೂ ಇಲ್ವಲ್ಲ ನಿನ್ನ ಹತ್ರ ರೇಗಿತು ಅವನ ಮನ ಅವನಿಗೆ. ಕಂಟಿ, ಆ ಶುಗರ್ಲೆಸ್ಗೆ ನಾನು thanks ಹೇಳಬೇಕಿತ್ತು ಅಲ್ವಾ ಕೇಳಿದ ದಾರಿ ನೋಡುತ್ತಾ. ಮನದಲ್ಲಿ ಇದ್ದ ಗೊಂದಲ ಹೇಳಲು ಈಗ ಎದುರಿಗೆ ಇದ್ದದ್ದು ಕಂಟಿಯೇ. ಅವರು ನಿನ್ನ ಜೀವ ಉಳಿಸಿದ್ದಾರೆ ಅಣ್ಣ, ಅಂದಮೇಲೆ thanks ಹೇಳ ಅಂತ ಕೇಳಬಾರ್ದು ನೀವು, ಹೇಳಲೇಬೇಕು ಎಂದವನಿಗೆ ಹಿಂದಿನ ದಿನ ನಡೆದ ಘಟನೆ ತಿಳಿದಾಗಿತ್ತು. ಎಲ್ಲದಕ್ಕೂ ಕಂಟಿ ಉತ್ತಮ ಸಲಹೆಗಾರ ಭಾರ್ಗವನಿಗೆ, ಹಾಗಾಗಿ ಕೇಳಿದ. ಹ್ಞೂ, ಅಂದರೆ ನಾನು ಅವಳಿಗೆ thanks ಹೇಳಬೇಕು, ಹೇಳಿಲ್ಲ, ಈಗ ಹೇಳ್ತೀನಿ ಎನ್ನುತ್ತಾ ಅವಳ ಅಂಗಡಿಯ ದಾರಿ ಹಿಡಿದ. ಹಿಂದೊಮ್ಮೆ ಹೀಗೆ ಆದಾಗ ತಾನೇ ಧನ್ಯವಾದ ಹೇಳಿದ್ದನಲ್ಲವೇ? ಈ ಬಾರಿ ಏಕೋ ಬಿಂಕ ಇವನದ್ದು, ಅವಳ ಮೇಲೆ ಸುಂದರ ಭಾವನೆಗಳು ಮನದಲ್ಲಿ ಅರಳುವುದಕ್ಕೇನೋ. ರಸ್ತೆ ದಾಟಿ ಪೂರ್ಣಳ ಅಂಗಡಿಯ ರಸ್ತೆಗಿಳಿದು ಕಾರ್ ಅವಳ ಅಂಗಡಿಯ ಮುಂದೆ ನಿಲ್ಲಿಸಿದನಷ್ಟೇ, ಕಾರಿಗೆ ಸಿಕ್ಕಿಸಿದ ಕೀ ತೆಗೆಯುವ ಮೊದಲೇ ಅವನ ಕಾರಿಗೆ ಜೋರಾಗಿ ನೀರೆರಚಿಬಿಟ್ಟಳು ಪೂರ್ಣ. ಗ್ಲಾಸ್ ಏರಿಸಿ ಕುಳಿತಿದ್ದವ ಕ್ಷಣ ಹೆದರಿದರೆ ಅಯ್ಯೋ ಎಂದು ಪೂರ್ಣ ಕೈಯಲ್ಲಿನ ಬಕೆಟ್ ಕೆಳಗೆ ಚೆಲ್ಲಿದಳು ತಕ್ಷಣ. ಅಂಗಡಿಯ ನೆಲ ಒರೆಸಿದ ನೀರದು, ರಸ್ತೆಗೆ ಚೆಲ್ಲಲೆಂದು ಬಂದವಳು ಅವನ ಕಾರ್ ನೋಡದೆ ನೀರುಗ್ಗಿಬಿಟ್ಟಿದ್ದಳು.
ಅವಳು ಬೇಕೆಂದೇನೂ ಮಾಡಿದ್ದಲ್ಲ, ಅಕಸ್ಮಾತ್ತಾಗಿ ಆಗಿದ್ದಷ್ಟೆ. ಅವ ಅವಳ ಅಂಗಡಿಯ ಮುಂದೆ ಕಾರ್ ನಿಲ್ಲಿಸುವುದಕ್ಕೂ ಅವಳು ಅಂಗಡಿಯಿಂದ ಹೊರಬಂದು ರಸ್ತೆಗೆ ನೀರೆರಚುವುದಕ್ಕೂ ಸರಿಯಾಗಿತ್ತು. ಗ್ಲಾಸ್ ಏರಿಸಿದ್ದರಿಂದ ಬಚಾವ್ ಆಗಿದ್ದ ಭಾರ್ಗವ್ ಇನ್ನು ಸುಮ್ಮನಿರುವನೇನು? ತಕ್ಷಣ ಮುಖ ಉಬ್ಬಿಸಿಕೊಂಡು ಕಾರಿನಿಂದ ಕೆಳಗಿಳಿದ. ಅಯ್ಯೋ ಈ ಅಹಂಕಾರಿ ಕಾರಿದು, ಮುಗೀತು ನನ್ನ ಕಥೆ ಇವತ್ತು ಗೊಣಗಿದವಳು ಮುಖ ಕಿವುಚಿ ಕಣ್ಮುಚ್ಚಿ ನಿಂತಳು. ಅಯ್ಯೋ ನಿನ್ನಜ್ಜಿ ಎಂದು ದುಮುಗುಡುತ್ತಲೇ ಡೋರ್ ತೆಗೆದು ಇಳಿದವ ಏಯ್ ಶುಗರ್ಲೆಸ್, ಕಣ್ಣು ಕಾಣೋದಿಲ್ವೇನೆ ನಿನಗೆ ರೇಗಿಬಿಟ್ಟ ಒಮ್ಮೆಲೆ. ಅವನ ಒರಟು ಧ್ವನಿ ಕೇಳಿದ ಮೇಲೂ ಅವ ತನಗೆ ರೇಗುತ್ತಿರುವನೆಂದು ಗೊತ್ತಿದ್ದ ಮೇಲೂ ನಿಧಾನವಾಗಿ ಕಿರುಗಣ್ಣಿನಲ್ಲಿ ಅವನತ್ತ ನೋಡಿದಳು ಹುಡುಗಿ. ಸೊಂಟದ ಮೇಲೆ ಕೈಯಿಟ್ಟು ಅವಳನ್ನೇ ಗುರಾಯಿಸಿ ನೋಡುತ್ತಿದ್ದವನ ಕಣ್ಣುಗಳ ನೋಟ ತೀಕ್ಷ್ಣ ಅವಳತ್ತ. ಕಂಟಿ ಕೆಳಗಿಳಿದು ಅವನ ಪಕ್ಕದಲ್ಲಿ ಬಂದು ನಿಂತ. ಅವಳಿಗೆ ಧನ್ಯವಾದ ಹೇಳಲೆಂದು ಶಾಂತವಾಗಿ ಬಂದವನ ಮನಸ್ಥಿತಿ ಈಗ ಶಾಂತವಾಗಿರಲಿಲ್ಲ. ಸರಿಯಾಗಿ ನಿಂತವಳು ಅವನನ್ನು ಎದುರಿಸಬೇಕೆಂದು ನಾನೇನು ಮಾಡಿದೀನಿ ಎಂದಳು ಅವನಷ್ಟೇ ಜೋರು ಧ್ವನಿ ಹೊತ್ತು. ಏಯ್ ಶುಗರ್ಲೆಸ್, ಮಾಡೋದೆಲ್ಲ ಮಾಡಿ ಮತ್ತೆ ಏನ್ ಮಾಡಿದೀನಿ ಅಂತ ಬೇರೆ ಕೇಳ್ತೀಯಾ ಕೋಪದಿಂದ ಉಸುರಿದ. ಮಗುವಂತೆ ನೋಟ ತಪ್ಪಿಸಿಕೊಂಡವಳು ನಾನೇನು ಬೇಕಂತಾನೆ ನೀರು ಎರಚಿಲ್ಲ, ನಾನು ನೀರು ಎರಚೋದಕ್ಕೂ ನೀನೇ ಅಡ್ಡ ಬಂದೆ ಎಂದಳು ಅವನ ಮೇಲೆಯೇ ತಪ್ಪು ಹೊರಿಸುವಂತೆ. ಅಂದ್ರೆ ನಂದೇ ತಪ್ಪಾ? ಕೇಳಿದವನ ಧ್ವನಿ ತಗ್ಗದು. ಇರಬಹುದೇನೋ ಎಂದಳು ಅವನನ್ನೊಮ್ಮೆ ನೋಡಿ ಎತ್ತಲೋ ನೋಡುತ್ತ. ನಿನ್ನನ್ನ ಎಂದು ಮುಂದೆ ಹೆಜ್ಜೆ ಇಟ್ಟನಷ್ಟೇ ಆಕ್ರಮಣ ಮಾಡುವಂತೆ. ತಕ್ಷಣ ಅವನ ಕೈ ಹಿಡಿದ ಕಂಟಿ ಅಣ್ಣಾ ಎಂದು ತಡೆದ. ಬಿಡು ಕಂಟಿ ಇವತ್ತು ಈ ಶುಗರ್ಲೆಸ್ನ ಎಂದು ಹಲ್ಲು ಕಡಿದ ಅವನಿಂದ ಕೈ ಬಿಡಿಸಿಕೊಂಡು. ಕೋಪ ಬಂದಿತ್ತವನಿಗೆ ಅವಳು ನೀರೆರಚಿ ಅವನ ಮೇಲೆಯೇ ತಪ್ಪು ಹೊರಿಸಿದ್ದರಿಂದ. ಅವನ ಕೋಪ ನೋಡಿ ಹೆದರಿದ ಪೂರ್ಣ ಹಿಂದೆ ಸರಿದು ನಾನೇನು ಬೇಕಂತ ಮಾಡಿಲ್ಲ, ಇಷ್ಟೊಂದು ಕೋಪ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ನೀನು ಎಂದಳು ಮತ್ತೆ ಎದುರಿಸಿ ನಿಂತು. ನೋಡು ಇವಳ ಆಟಿಟ್ಯೂಡ್ನ, ಇದೇ ನನಗೆ ಆಗದಿರೋದು ಎಂದ ತನ್ನ ಕೋಟ್ ಸರಿ ಮಾಡಿಕೊಳ್ಳುತ್ತ. ಅಬ್ಬಾ ಬೇಕಂತಾನೆ ಮಾಡಿಲ್ಲ ಅಂತ ಹೇಳ್ತಿದ್ದೀನಲ್ಲ, ಅಂದಮೇಲೂ ಯಾಕೀ ಅಬ್ಬರ ಜೋರು ಮಾಡಿದಳು. ಮೂವತ್ತು ಲಕ್ಷ ರೂಪಾಯಿ ಕಾರ್ ಕಣೆ ಅದು, ನನ್ನ ಫೇವರೇಟ್, ಅದ್ರ ಮೇಲೆ ಗಲೀಜಾಗಿರೋ ನೀರು ಎರಚಿದೀಯಲ್ಲ ಕೋಪ ಬರೋದಿಲ್ವಾ ನನಗೆ ಎಂದ ಮುದ್ದಾಗಿ. ಪೂರ್ಣ ಮಾತನಾಡದೆ ಅವನನ್ನೇ ನೋಡಿದಳು. ಸಿಡಿಮಿಡಿ ಅಂತಿದ್ದ ಅವನ ಕೆಂಪಾದ ಮೊಗ ಆ ಕೋಪದಲ್ಲೂ ಚೆಂದ ಕಂಡಿತವಳಿಗೆ. ನಿನಗೇ ಕೇಳ್ತಿರೋದು ನಾನು ಎಂದ ಅವಳ ಮುಂದೆ ಚಿಟಿಕೆ ಹೊಡೆದು. ಅವಳು ಮಾತನಾಡುವಷ್ಟರಲ್ಲಿ ಅಲ್ಲಿಗೆ ಬಂದ ಸಂಜು ಅಕ್ಕಾ ಅವ್ರಿಗೆ ನಮ್ಮ ಸ್ವೀಟ್ ಬೇಡವಂತೆ, ಕೋಪದಿಂದ ಹೇಳಿ ಕಳಿಸ್ಬಿಟ್ರು. ನಿನ್ನೆ ಸಂಜೆ ದೇವಸ್ಥಾನದಿಂದ ನೀನು ಬೇಗ ಬರಬೇಕಿತ್ತು ಅಕ್ಕಾ, ಆಗ ಅವರ ಆರ್ಡರ್ ನಮಗೆ ಸಿಗ್ತಿತ್ತು, ನೀನೇ ಲೇಟ್ ಮಾಡಿದ್ದು ಎಂದನವ. ಅವನ ಮಾತು ಕೇಳಿದ ಪೂರ್ಣ ಭಾರ್ಗವನ ಮುಖ ನೋಡಿದಳು. ಹಿಂದಿನ ದಿನ ಆರ್ಡರ್ ಕೊಡಲು ಬಂದಿದ್ದಾರೆ ಎಂದು ಅವಳು ದೇವಸ್ಥಾನದಲ್ಲಿದ್ದಾಗ ಕರೆ ಬಂದಿತ್ತಲ್ಲವೇ, ಆಗ ಇವಳು ಭಾರ್ಗವನ ಜೀವ ಉಳಿಸಲು ಹೋಗಿದ್ದಳಲ್ಲ, ಹಾಗಾಗಿ ಆರ್ಡರ್ ಕೊಡಲು ಬಂದವ ಕಾಯುವುದು ಸಾಕಾಗಿ ಕೋಪದಿಂದ ಎದ್ದು ಹೋಗಿದ್ದ ಆರ್ಡರ್ ಕೊಡದೆ. ಬೆಳಗ್ಗೆ ಅಂಗಡಿಗೆ ಬರುವಾಗ ಅವರ ಜೊತೆ ಮಾತನಾಡಿಕೊಂಡು ಬಾ ಎಂದು ಪೂರ್ಣ ಸಂಜುವಿಗೆ ಹೇಳಿದ್ದರಿಂದ ಅವ ಅವಳು ಹೇಳಿದಂತೆಯೇ ಮಾಡಿದ್ದ. ಆದರೆ ಆ ವ್ಯಕ್ತಿ ಆರ್ಡರ್ ಕೊಡುವುದಿಲ್ಲ ಎಂದಿದ್ದ.
ಹೋದ್ರೆ ಹೋಗ್ಲಿ ಬಿಡು, ಮತ್ತೊಂದು ಆರ್ಡರ್ ಬರುತ್ತೆ ಎಂದವಳು ಅಂಗಡಿಯ ಒಳಬಂದಳು ಭಾರ್ಗವನ ಜೊತೆ ಮಾತನಾಡದೆ. ಆದರೆ ಭಾರ್ಗವ್ ಯೋಚಿಸುತ್ತ ಕಾರ್ ಹತ್ತಿದವನೇ ಅಲ್ಲಿಂದ ನಡೆದ. ಇವನಿಗೇನಾಯ್ತು ಹಾಗೇ ಹೋಗ್ಬಿಟ್ನಲ್ಲ, ಯಾಕೆ ಬಂದಿದ್ದ ಬೆಳಗ್ಗೆ ಬೆಳಗ್ಗೆ? ಅವನ ಕಾರ್ ಹೋಗಿದ್ದನ್ನು ಕಂಡು ಎಂದುಕೊಂಡಳು ಪೂರ್ಣ. ಉತ್ತರ ಕೊಡಲು ಅವನೇ ಇಲ್ಲದಿರುವಾಗ ಏನೂ ಯೋಚಿಸದೆ ಕೆಲಸದಲ್ಲಿ ತೊಡಗಿದಳು. ಇತ್ತ ಆಫೀಸಿನ ದಾರಿ ಹಿಡಿದಿದ್ದ ಭಾರ್ಗವ್ ಪೂರ್ಣಳ ಬಗ್ಗೆಯೇ ಯೋಚಿಸುತ್ತಿದ್ದ. ಅಣ್ಣ ಏನಾಯ್ತು, ಏನೂ ಮಾತಾಡದೆ ಕಾರ್ ಹತ್ತಿ ಬಂದ್ಬಿಟ್ಟೆ? ಕೇಳಿದ ಕಂಟಿ ಅವನ ಮೊಗದ ಗೊಂದಲ ಅರ್ಥವಾಗದೆ. ಕಂಟಿ, ನಿನ್ನೆ ಸಂಜೆ ಈ ಶುಗರ್ಲೆಸ್ ಅಂಗಡಿಗೆ ಆರ್ಡರ್ ಕೊಡೋದಕ್ಕೆ ಯಾರು ಬಂದಿದ್ರು ಅನ್ನೋದನ್ನ ತಿಳ್ಕೊ, ಹಾಗೆ ಯಾಕೆ ಕ್ಯಾನ್ಸಲ್ ಮಾಡಿದ್ರು ಅಂತಾನೂ ಕೇಳು ಎಂದು ಆಜ್ಞೆ ಇತ್ತ. ಪೂರ್ಣ ತನ್ನ ಜೀವ ಉಳಿಸಲು ಬಂದಿದ್ದಕ್ಕೆ ಆ ಆರ್ಡರ್ ತಪ್ಪಿತೆಂದು ಗೊತ್ತಾಗಿತ್ತವನಿಗೆ. ಅಲ್ಲದೆ ಆಯುಷ್ ಹೇಳಿದ್ದನಲ್ಲ ತನ್ನ ಕೆಲಸ ಬಿಟ್ಟು ಜೀವ ಉಳಿಸಲು ಬಂದಳೆಂದು. ಯಾಕೆ ಅಣ್ಣ? ನಿನ್ನೆ ಸಂಜೆ ದೇವಸ್ಥಾನದಿಂದ ಅವಳು ಅಂಗಡಿಗೆ ಹೊರಟಿದ್ಲು ಕಂಟಿ. ಆದರೆ ನನ್ನ ಅಲರ್ಜಿ ನೋಡಿ ಮನೆಗೆ ಬಂದಿದ್ದಾಳೆ. ಅವಳು ಆ ಆರ್ಡರ್ ಬಗ್ಗೆ ಯೋಚನೆ ಮಾಡಿ ನನ್ನ ಹಿಂದೆ ಬರದೇ ಹೋಗಿದ್ರೆ ಇವತ್ತು ಈ ಕಿಂಗ್ ಭಾರ್ಗವ್ ಉಸಿರಿಲ್ಲದೆ ಇರ್ತಿದ್ದ ಎಂದ ದಾರಿ ನೋಡುತ್ತಾ. ಆದರೂ ಪೂರ್ಣಂಗೆ thanks ಹೇಳದೆ ಬಂದ್ಬಿಟ್ರಿ ಅಣ್ಣ ನೀವು ಎಂದ ಕಂಟಿಗೂ ಅವರಿಬ್ಬರ ಜಗಳ ಪ್ರಿಯ. ಆಗಲೇ ಅದನ್ನು ಲಕ್ಷ್ಯಕ್ಕೆ ತೆಗೆದುಕೊಂಡವ, ಹ್ಞೂ ಹೌದಲ್ವಾ, ಈ ಆರ್ಡರ್ ಅವಳಿಗೆ ಸಿಗೋ ಹಾಗೆ ಮಾಡು, thanks ಹೇಳ್ದಾಗಾಗುತ್ತೆ, ಭಾರ್ಗವ್ ಯಾರ ಋಣನೂ ಇಟ್ಕೊಳ್ಳೋದಿಲ್ವಲ್ಲ ಎಂದ ಡ್ರೈವ್ ಮಾಡುತ್ತಲೇ. ಜೀವ ಉಳಿಸಿದ್ದಕ್ಕೆ ಈ ಆರ್ಡರ್ ಪೂರ್ಣಂಗೆ ಕೊಡಿಸೋದು ತುಂಬ ಕಡಿಮೆನೇ ಅಣ್ಣ, ಪೂರ್ಣಳ ಒಳ್ಳೆಯ ಗುಣಕ್ಕೆ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ ಎಂದ ಕಂಟಿ. ಅವನ ಮಾತಿಗೆ ಅವನನ್ನೊಮ್ಮೆ ನೋಡಿದ ಭಾರ್ಗವ್. ಕಂಟಿ ಮುಖ ತಿರುಗಿಸಿ ಕುಳಿತ ದಾರಿ ನೋಡುತ್ತಾ ಮತ್ತೆ ಮಾತನಾಡದೆ. ಅವ ಹೇಳಿದ ಮಾತುಗಳನ್ನು ಮನಸ್ಸಿಗಿಳಿಸಿಕೊಂಡು ಆಫೀಸ್ ತಲುಪಿದ ಭಾರ್ಗವ್. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.